ರಾಜ್ಯದಲ್ಲಿ ಸದ್ಯದ ಮಟ್ಟಿಗೆ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗ್ತಿರೋದು ಪ್ರಕರಣ ಅದು ಪ್ರಜ್ವಲ್ ರವ್ರದ್ದು ಅಂತ ಹೇಳಲಾಗ್ತಿರುವಂಥ ಪೆನ್ಡ್ರೈವ್ ಪ್ರಕರಣ. ಈ ಪೆನ್ಡ್ರೈವ್ ಪ್ರಕರಣಕ್ಕೆ ದಿನಕ್ಕೊಂದು ರೀತಿಯಾದಂಥ ತಿರುವುಗಳು ಸಿಗ್ತಾ ಇದೆ. ಅದರಲ್ಲಿ ಮಾಜಿ ಸಂಸದರಾಗಿರುವಂಥ ಎಲ್ ಆರ್ ಶಿವರಾಮೇಗೌಡರವರು ದೇವರಾಜ್ ಗೌಡರ ಜೊತೆಗೆ ಡಿ ಕೆ she ಅವರ ಜೊತೆಗೆ ಮಾತನಾಡಿದ್ದಾರೆ ಅನ್ನುವಂಥ ಒಂದು ವಿಷಯ ಯಾವಾಗ ಬ ವೈರಲ್ ಆಯಿತು, ಅದು ಮ ಪ್ರಕರಣಕ್ಕೆ ಮತ್ತೊಂದು ದೊಡ್ಡ ಮಟ್ಟದ ಟ್ವಿಸ್ಟನ್ನು ಕೊಡ್ತು. ಎಲ್ಲೋ ಒಂದು ಕಡೆ ಶಿವರಾಮೇಗೌಡರವರನ್ನೇ ಎಲ್ಲೋ ಒಂದು ಕಡೆ ಪ್ರಕರಣದ ಮಧ್ಯವರ್ತಿಯಾಗಿ ಅವ್ರು ಕೆಲಸ ಮಾಡಿದ್ರು ಅನ್ನುವಂಥ ರೀತಿಯ ಅನುಮಾನಗಳು ಕೂಡ ದಟ್ಟವಾಗ್ತಾ ಇದೆ. ಇದ್ರ ಬಗ್ಗೆ ಸ್ಪಷ್ಟನೆ ಕೂಡ ಇವತ್ತು ಪತ್ರಿಕಾಗೋಷ್ಠಿ ಅವರು ಕೊಟ್ಟರು. ಸ್ವತಃ ನಮ್ಮ ಜೊತೆಗೆ ಮಾತನಾಡೋದಕ್ಕೆ ಬಿ ಟಿ ವಿ ಜೊತೆಗೆ ಶಿವರಾಮೇಗೌಡರು ಅವ್ರ ಹತ್ರ ಕೇಳೋಣ. ಸರ್, ಈಗ ಈಗ ಪ್ರಕರಣಕ್ಕೆ ಒಂದು ದೊಡ್ಡ ಮಟ್ಟದ ಟ್ವಿಸ್ಟು ಅಂತ ಹೇಳಿದ್ರೆ ತಾವು ಮಾತನಾಡಿರುವಂಥ ಒಂದು ಸಂಭಾಷಣೆ ಎಲ್ಲೋ ಒಂದು ಕಡೆ ಪ್ರಕರಣಕ್ಕೆ ಟೋಟಲ್ ಆಗಿ ಶಿವರಾಮೇಗೌಡರವರೇ ಎಲ್ಲೋ ಒಂದು ಕಡೆ ಮಧ್ಯವರ್ತಿಯಾಗಿ ಕೆಲಸ ಮಾಡಿಬಿಟ್ರ ಅನ್ನುವಂಥ ಒಂದಷ್ಟು ಸಂದೇಶಗಳು ಹೋಗ್ತಾ ಇದೆ ಸರ್. ಪ್ರಕರಣಕ್ಕೂ ನಿಮಗೂ ನಿಜವೂ ನಿಜಕ್ಕೂ ಸಂಬಂಧ ಇದೆಯಾ ಹೇಗೆ ಅನ್ನೋದು ಮೊದಲನೇ ಪ್ರಶ್ನೆ.
ನನಗೆ ನಾನೀಗಾಗಲೇ ನಾನು ಸ್ಪಷ್ಟ ಮಾಡಿದ್ದೀನಿ. ಮೊನ್ನೆ ದಿವಸ ದೇವರಾಜೇಗೌಡರು ಸುದ್ದಿಗೋಷ್ಠಿ ಮಾಡಿದಂಥ ಇಪ್ಪತ್ತು ನಿಮಿಷಕ್ಕೆ ನನಗೆ ಎಲ್ಲ ಮಾಧ್ಯಮಗಳಿಂದಲೂ ಸಹಿತ ಎಲ್ಲ ಪ್ರೆಸ್ನಿಂದಲೂ ಕರೆಗಳು ಬರೋಕ್ಕೆ ಶುರು ಮಾಡಿದ್ವು. ಆ ತಕ್ಷಣದಲ್ಲಿ ನಾನು ಹೇಳಿದ್ದೀನಿ ಎಲ್ಲ ಮಾಧ್ಯಮಗಳಿಗೂ, ಇಲ್ಲೇ ರಾತ್ರಿ ಹತ್ತು ಗಂಟೆವರೆಗೂ ನಾನು ಎಲ್ಲ ಮಾಧ್ಯಮದವರೆಗೂ ಮಾತನಾಡಿದೆ, ನನಗೂ ಇದಕ್ಕೂ ಸಂಬಂಧ ಇಲ್ಲ. ದೇವರಾಜೇಗೌಡ ನನಗೆ ಇಪ್ಪತ್ತೊಂಬತ್ತನೇ ತಾರೀಕಿನ ಮುಂಚೆ ದೇವರಾಜೇಗೌಡ ಯಾರು ಅಂತ ವಿ ಟ್ಯೂಬ್ನಲ್ಲಿ ನೋಡಿದ್ದೆ ಬಿಟ್ಟರೆ ನನಗೆ ಸ್ವತಃ ಪರಿಚಯ ಇರಲಿಲ್ಲ. ಬಟ್ ಯಾವ್ದಾದ್ರು ಸಮಾರ ಸಭೆ ಸಮಾರಂಭಗಳಲ್ಲಿ ಇವನು ದೇವರಾಜೇಗೌಡ ಅಂತ ಗೊತ್ತಿತ್ತು. ಯಾಕಂದರೆ ಟಿ ವಿಲಿ ನೋಡ್ತಿದ್ದು, ಅವ್ನು ಬಿ ಜೆ ಪಿಲಿ ಬೇರೆ ಕ್ಯಾಂಡಿಡೇಟ್ ಇದ್ದ, ಯಾವುದೋ ಒಂದು ಎರಡು ಮೂರು ಮೀಟಿಂಗಲ್ಲಿ ನೋಡಿದ್ದು ಜ್ಞಾಪಕ. ಅದು ಬಿಟ್ಟರೆ ನನಗೆ ಅವ್ನ ಪರಿಚಯ ಇಲ್ಲ. ನಾನೀಗಾಗಲೇ ಸ್ಪಷ್ಟ ಮಾಡಿದ್ದೀನಿ, ನಾನು ನಮ್ಮ ನನ್ನ ಕಚೇರಿನಲ್ಲಿರಬೇಕಾದ್ರೆ ಯಾರೋ ಹೊಳೆ ನರಸೀಪುರದ ಅವರು ನಮ್ಮ ಆಫೀಸಿಗೆ ಬಂದಿದ್ದರು, ದೇವರಾಜೇಗೌಡರು ನಿಮ್ಮನ್ನು ಕೇಳ್ತಿದ್ರು ಅಂದರು. ಅದು ಎಷ್ಟು ಮಟ್ಟಿಗೆ ನಿಜವೋ ಸುಳ್ಳೋ ನನಗೆ ಅದು ಗೊತ್ತಿಲ್ಲ. ದೇವರಾಜೇಗೌಡ ನಾನು ಈ ಕುತೂಹಲ ಇತ್ತು. ಆಗ ನಂಬರ್ ಇದೆಯೇನ್ರಿ ನಿಮ್ಮ ಹತ್ರ ಅಂದೆ. ನಂಬರ್ ಇದೆ ಅಣ್ಣ, ತಗೊಳ್ಳೋಣ ಅಂದರು. ಅವ್ರ ಫೋನಲ್ಲೇ ತೆಗೆದುಕೊಟ್ರು. ಏನು ದೇವರಾಜೇಗೌಡ ಚೆನ್ನಾಗಿದ್ದೀರೇನ್ರಿ, ನಿಮ್ಮ ಆಸೆ ಈಡೇರ್ಬಿಡ್ತಲ್ಲಪ್ಪ, ಎರಡು ವರ್ಷದಿಂದ ನೀನು ಸುಸ್ತಾಗಿ ಹೋಗಿದ್ದೆ ಬಡ್ಕೊಂಡು ಬಡ್ಕೊಂಡು ಟಿ ಯೂಟ್ಯೂಬ್ನಲ್ಲಿ ಅಂತ ಉಕರಣ ಎಲ್ಲ ಆಯಿತು, ಒಂದು ಹಂತಕ್ಕೆ ತಂದೋ ಕರಣ ಹಾಗೆ ಹಿಂಗೆ ಈ ಲೆವೆಲ್ಲಿಗೆ ಬರೋ ಹೊತ್ತಿಗೆ ಸುಸ್ತಾಗೋಯ್ತು ಅಂದ. ನಿನ್ನ ಭೇಟಿ ಮಾಡ್ಬೇಕಣ್ಣ ಅರ್ಜೆಂಟಾಗಿ. ನಾನು ಇವತ್ತು ಸಿಗೋದಿಲ್ಲ ಅಂದೆ. ಇಲ್ಲ ಅಣ್ಣ ಭೇಟಿ ಮಾಡಲೇಬೇಕಣ್ಣ ಅಂದ. ಭೇಟಿ ಮಾಡಿದ್ರೆ ನಾನು ಈಗಾಗಲೇ ಹನ್ನೆರಡು ಗಂಟೆ ಹನ್ನೊಂದು ಗಂಟೆ ಆಯಿತು. ಮೂರು ಗಂಟೆಗೆ ನಾನು ಎಮ್ ಜಿ ರೋಡ್ನಲ್ಲಿ ಬರ್ಟನ್ ಕೋರ್ಟಲ್ಲಿ ಒಂದೊಂದು ಬೇ ನನ್ನ ಫ್ರೆಂಡ್ದು ಅಂಗಡಿ ಇದೆ, ಅಲ್ಲಿ ಕೂತ್ಕೋತೀನಿ ಸಾಮಾನ್ಯ ಬಂದು ಅಲ್ಲಿ ಬನ್ನಿರಿ ಅಂದೆ. ಬಂದ ಅಲ್ಲಿಗೆ ಮೂರು ಗಂಟೆ ನಾವು ಬರೋದಕ್ಕಿಂತ ಮುಂಚೆಲೇ ಕಾಯ್ಕೊಂಡಿದ್ದ. ಅವನೇ ಹೇಳ್ದೆ, ನಾನು ಪ್ರಸೀಳಾ ಪ್ರಮೀಳಾ ನೇಸರ್ಗಿಯವರ ಆಫೀಸಲ್ಲಿದ್ದೀನಿ, ಕೆಲಸ ಮಾಡ್ತಾಯಿದ್ದೀನಿ. ಪರವಾಗಿಲ್ಲ ಬಿಡಪ್ಪ, ಪ್ರಮೀಳಾ ಮೇಡಮ್ ಅವ್ರು ನನ್ನ ಕೇಸ್ನೆಲ್ಲ ನಡೆಸಿದ್ದಾರೆ ಅಂತ ಹೇಳಿದೆ. ಮೂರು ಗಂಟೆಗೆ ಬಂದಾಗ ಕೂತ್ಕೊಂಡ. ಫಸ್ಟ್ ನಾನು ಅವ್ನು ಬಂದಾಗ ಬಂದವನು ಅಂತ ಹೇಳ್ಬಿಟ್ಟು ಗೌರವ ಕೊಟ್ಟು ನನ್ನ ಪಕ್ಕದ ರೂಮ್ ಅಲ್ಲೇ ರೂಮಲ್ಲಿ ಕೂರಿಸ್ಕೊಂಡು ಮಾತಾಡಿದೆ. ನಾನು ಇಷ್ಟೊಂದು ಡೇಂಜರ್ ಅಂತ ನನಗೆ ಸುಸ್ತಾಗ್ಬಿಡ್ತು. ನಾನು ಬೆಳಗ್ಗೆ ಅವನ ಆಡಿಯೋ ಕೇಳಿಬಿಟ್ಟು ನಾನು ಮಾತಾಡುವಾಗ, ಅಣ್ಣ ನನಗೆ ಇಷ್ಟೆಲ್ಲ ಆಗಿದೆ, ಹಂಗಾಗಿದೆ ಹಿಂಗಾಗಿದೆ, ಈ ಮಟ್ಟಕ್ಕೆ ತಂದಿದ್ದೀವಿ, ಈಗ ಎಸ್ ಐ ಟಿ ಮಾಡಿದ್ದಾರೆ, ಎಸ್ ಐ ಟಿ ಸ್ಟೇ ತಗೊಳಕ್ಕೆ ಹೊಂಟವ್ರೆ.
ಇವರು ಸ್ಟೇ ತಗೊಂಬಿಟ್ರೆ ನಿಂತೋಯ್ತದೆ, ಏನು ಮಾಡೋಕ್ಕಾಗಲ್ಲ. ಆಗ ನನಗೆ ನನಗೂ ಸ್ವಲ್ಪ ಆತಂಕ ಆಯಿತು, ಇದೇನೋ ಮಾಡಿ ಅವ್ರು ಸರ್ಕಾರದವ್ರು ಇದು ನಿಂತೋಗ್ಬಿಡ್ತಲ್ಲಪ್ಪ ಅಂತ. ಈಗ ನಾನು ಪ್ರೆಸ್ ಮೀಟ್ ಮಾಡಿದ್ನಲ್ಲ ಅದ್ರ ಹಿಂದಿನ ದಿವಸ ಈ ಹಿನ್ನೆಲೆಯಲ್ಲಿ. ಆಮೇಲೆ ಆಲ್ ಆಫ್ ಎ ಸಡನ್ ಏನಾಗೋಯ್ತು, ಅಣ್ಣ ನಾನು ಭೇಟಿ ಮಾಡಿಸ್ಲೇಬೇಕಣ್ಣ ಅಂತ. ಅವನು ಭಾವನೆ ನೋಡಿದರೆ ನಾನು ಇಷ್ಟೊಂದು ಖರ್ಚು ಮಾಡ್ಕೊಂಬಿಟ್ಟಿದ್ದೀನಿ, ಸುಸ್ತಾಗ್ಬಿಟ್ಟಿದ್ದೀನಿ, ನಾನು ಹಂಗಾಗ್ಬಿಟ್ಟಿದ್ದೀನಿ ಹಿಂಗಾಗ್ಬಿಟ್ಟಿದ್ದೀನಿ ಅಂತ ಹೇಳಿದಾಗ ಅವನೇನೋ ಆಮೇಲೆ ನನಗೆ ಎಲ್ಲ ಮೀಟಿಂಗ್ ಎಲ್ಲ ಮುಗಿದ ಮೇಲೆ ಎರಡು ದಿವಸ ಆದಮೇಲೆ ಅವನು ಈ ಪ್ಲ್ಯಾನ ಪ್ಲ್ಯಾನ್ ಹಾಕ್ಕೊಂಡಿದ್ದು ದುಡ್ಡಿಗೆ ಕೇಳೋಕ್ಕೆ ಏನಾರು ಪ್ರಯತ್ನ ಮಾಡಿದ್ದೇನೋ ಗೊತ್ತಿಲ್ಲ. ದುಡ್ಡಂತೂ ಅವ್ನು ಬಾಯ್ಬಿಟ್ಟು ಕೇಳಲಿಲ್ಲ. ಅದಾದಮೇಲೆ ಏನಾಗೋಯ್ತು, ಡಿ ಕೆ ಅವರು ನಾನು ಅಲ್ಲೇ ಅವನು ಕೇಳಿದಾಗ ನಾನು ಅಲ್ಲೇ ಪಕ್ಕದಲ್ಲೇ ಕೂತ್ಕೊಂಡು ಡಿ ಕೆ ಅವ್ರಿಗೆ ಫೋನ್ ನೋಡಿದೆ. ರಾಣಿಬೆನ್ನೂರಿನಲ್ಲಿದ್ದೀನಿ ನಾನು, ಟೂರಲ್ಲಿದ್ದೀನಿ, ಎಲೆಕ್ಷನ್ ಕ್ಯಾಂಪೇನಲ್ಲಿದ್ದೀನಿ, ನೈಟ್ ಲೇಟಾಗಿ ಬರ್ತೀನಿ ಕಣ್ರಿ ಅಂದರು. ಆಯಿತು ಅಂತೇಳಿ ನಾನು ಸುಮ್ಮನೆ ಅದೇ ದೇವೇಗೌಡ ದೇವರಾಜೇಗೌಡ ಇವತ್ತು ಸಿಗೋದಿಲ್ಲ, ನಾಳೆ ನೋಡೋಣ, ಇವತ್ತು ನೈಟ್ ಲೇಟಾಗಿ ಬರ್ತಾರಂತೆ ಅಂದೆ. ಆಯ್ತು ಅಣ್ಣ ನಾನು ಹೋಗ್ತೀನಿ ಅಂತ ಹೋದ. ನಾನು ಇವಿಷ್ಟೆಲ್ಲ ಹೇಳಿದ್ದು ನನಗೂ ಒಂಚೂರು ಕುತೂಹಲ ಇತ್ತಿದು. ನಾನು ಪ್ರೆಸ್ ಮೀಟ್ ಮಾಡಿದ್ದೀನಿ, ಇದ್ರ ಬಗ್ಗೆ ಒಂಚೂರು ಗಮನ ಹರಿಸೋಣ, ಏನಾಗುತ್ತೆ ನೋಡೋಣ, ಯಾರೋ ನಾವೇನು ತಪ್ಪು ಮಾಡಿ ಅಂತ ಹೇಳಿಲ್ಲ, ತಪ್ಪು ಮಾಡಿದ್ದಾರೆ, ಇದು ಯಾರು ತಪ್ಪು ಮಾಡಿದರೆ ಅವ್ರ ಶಿಕ್ಷೆ ಆಗಲಿ, ಈ ಚರ್ಚೆ ಆಗಲಿ ಇದೆಲ್ಲ ಅಂತ ಹೇಳ್ಬಿಟ್ಟು ನಾನೇನು ಮಾಡಿದೆ, ಕಂಪ್ಲೀಟಾಗಿ ಇವರನ್ನು ದೇವರಾಜೇಗೌಡರನ್ನ ನಂಬಿ ಡಿ ಕೆ ಅವ್ರ ಹತ್ರ ರಾತ್ರಿ ಹತ್ತು ಗಂಟೆಗೆ ಹೋದಾಗ ನಾನು ಡಿ ಕೆ ಅವರು ಸಾಮಾನ್ಯವಾಗಿ ನಾವೇನಾರು ಬೇರೆ ಕೆಲಸ ಇದ್ದರೆ ಹತ್ತು ಗಂಟೆ ಹನ್ನೊಂದು ಗಂಟೆಗೆ ಹೋಗ್ತೀವಿ, ಅವರು ಎಲ್ಲ ರಾತ್ರಿ ಹೊತ್ತೇ ಸಿಕ್ಕೋದು, ಡೇ ಟೈಮಲ್ಲಿ ಬೇರೆ ಬೇರೆ ಕೆಲಸದ ಮೇಲೆ ಇರ್ತಾರೆ. ಹತ್ತು ಹನ್ನೊಂದು ಗಂಟೆಲಿ ನಾನು ಭೇಟಿ ಮಾಡಿದೆ. ಭೇಟಿ ಮಾಡಿದಾಗ ಅವರು ಯಾರೋ ಜೊತೆಲಿ ಮಾತಾಡ್ತಿದ್ರು, ದೇವರಾಜೇಗೌಡರನ್ನ ಭೇಟಿ ಮಾಡಬೇಕಂತೆ, ನಾನು ಅವನು ಅಲ್ಲೋ ಹತ್ರ ಅವನೇ ಕರಿಯೋಣ ಅಂತ ನಾನು ತಿಳ್ಕೊಂಡು ಹೇಳಿದೆ. ಏ ಅವನ್ನೇನು ಭೇಟಿ ಮಾಡ್ತೀರ್ರಿ ಅಂತ ಅಂದರು. ಅವನ್ನೇನು ಭೇಟಿ ಮಾಡ್ತೀನಿ ರೀ ಓ ಪ್ಲಸ್ ಫೆಲ್ ಅಂತಲೇ ಅಂದರು ಅವರು. ಹಂಗಂದಮೇಲೆ ನಾನೇನು ಮಾಡಿದೆ, ನೀವು ಉಪಮುಖ್ಯಮಂತ್ರಿಗಳು ಸ್ವಾಮಿ, ಪ್ರಜೆಗಳು ಕೇಳಿದಾಗ ನೀವು ಭೇಟಿ ಮಾಡಬೇಕಾಯ್ತದೆ, ನಿಮ್ಮ ಸಮಯ ಕೊಡಬೇಕಾಗುತ್ತೆ ಅಂದೆ ನಾನು. ಆಯಿತು ತ ಕರಿಯಪ್ಪ ಅಂದರು. ನಾನು ನನ್ನ ಪಿ ಎಗೆ ಫೋನ್ ತಗೊಂಡೆ, ಎಲ್ಲಿದ್ದೀಯಪ್ಪ ನೀನೀಗ? ಡಿ ಕೆ ಬರಲಿದ್ದೀನಿ ನಾನು, ಡಿ ಕೆ ಅವ್ರು ಬಂದಿದ್ದಾರೆ ಈಗ, ಭೇಟಿ ಮಾಡ್ತೀಯ ನೀನೀಗ? ಅಣ್ಣ ನಾನು ದೂರ ಇದ್ದೀನಿ ಕಣ ಅಂದ. ನಿನ್ನ ಮನೆ ಎಲ್ಲಿ ಅಂದೆ. ನನಗೆ ಎರಡು ಮನೆ ಅಣ್ಣ, ಒಂದು ಹೆಬ್ಬಾಳಲ್ಲಿದೆ, ಒಂದು ಹೊಸಕೋಟೆ ಹತ್ರ ಅದು ಯಾವುದೋ ಒಂದು ರೆಸಾರ್ಟಲ್ಲಿದ್ದೀನಿ ಅಂದ. ಅವನೇ ಹೇಳ್ದ, ಒಂದೂವರೆ ಗಂಟೆಯಿಂದ ಎರಡು ಗಂಟೆ ಆಗುತ್ತಣ್ಣ, ನಾನು ಬರೋಕ್ಕಾಗಲ್ಲ, ಫೋನಲ್ಲೇ ಮಾತಾಡ್ಬಿಡ್ತೀನಿ ಕೊಡೋಣ. ನಾನು ಫೋನ್ ಮಾಡಿ ಅದೇ ಫೋನನ್ನು ಡಿ ಕೆ ಅವ್ರಿಗೆ ಕೊಟ್ಟೆ. ಡಿ ಕೆ ಅವರು ಏನಪ್ಪ ದೇವರಾಜೇಗೌಡ ಅಂದರು ಅವರು. ನಾನು ಡಿ ಕೆ ಮಾತಾಡೋದು ದೇವರಾಜೇಗೌಡ ಅಂದರು ಅವರು. ಅಷ್ಟಕ್ಕೆ ನಿಮಗೆ ಕಟ್ ಮಾಡಿ ಅವನು ಇಲ್ಲಿಂದ ನಡೆದದ್ದನ್ನು ಅವನು ಫೋನಲ್ಲಿ ಮಾತಾಡಿದ್ದನ್ನೆಲ್ಲ ಹೇಳಿದ್ದಾನೆ ಇಷ್ಟ. ಮುಂದಕ್ಕೆ ಏನು ಮಾತಾಡಿದ್ರು, ನಾನು ನಲ್ವತ್ತು ನಿಮಿಷ ಮಾತಾಡಿದರು, ಅಮಿತ್ ಶಾ ಕೊಟ್ಟರು, ಇವೆಲ್ಲ ಸು ಅವೆಲ್ಲ ಸುಳ್ಳು.